ಮಂಡ್ಯ ಜಿಲ್ಲೆಯ ವಿಸಿ ಫಾರಂ ಕೃಷಿ ಕಾಲೇಜನ್ನು ಸಮಗ್ರ ಕೃಷಿ ವಿಶ್ವವಿದ್ಯಾಲಯವಾಗಿ ಮೇಲ್ದರ್ಜೆಗೇರಿಸುವ ಯೋಜನೆಗಿರುವ ಅಡೆತಡೆಗಳನ್ನು ಮೆಟ್ಟಿನಿಂತು ಶೀಘ್ರವಾಗಿ ಸಮಗ್ರ ಕೃಷಿ ವಿಶ್ವವಿದ್ಯಾಲಯವನ್ನು ಆರಂಭಿಸಲು ಮುಂದಾಗಬೇಕು ಎಂದು ಕದಂಬ ಸೈನ್ಯ ಹಾಗೂ ಭಾರತೀಯ ಕಿಸಾನ್ ಸಂಘದ ಪದಾಧಿಕಾರಿಗಳು ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಆಗ್ರಹಿಸಿದರು. ಈ ಸಂಬಂಧ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಿಸಾನ್ ಸಂಘದ ಪ್ರಾಂತೀಯ ಅಧ್ಯಕ್ಷ ರಮೇಶ್ ರಾಜು ಅವರು, ಕೃಷಿ ವಿವಿ ಸಂಬಂಧ ಹಾಸನ ಕೃಷಿ ಕಾಲೇಜನ್ನು ಜಿಕೆವಿಕೆಯಲ್ಲಿಯೇ ಮುಂದುವರೆಸಲು ಆಗ್ರಹಿಸಿ ಮಾಜಿ ಸಚಿವ ಹಾಗೂ ಶಾಸಕ ಎಚ್ ಡಿ ರೇವಣ್ಣ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದು, ಹಳೆ ಮೈಸೂರು ಭಾಗದಲ್ಲಿ ನಿರ್ಮಿಸಲಾಗುತ್ತಿರುವ ಕೃಷಿ ವಿವಿ ಸ್ಥಾಪನೆಗೆ ಅಡ್ಡಗಾಲು ಹಾಕದಂತೆ ಮನವಿ ಮಾಡಿದರು. ಹಳೆ ಮೈಸೂರು ಭಾಗದ ಮಂಡ್ಯ, ಮೈಸೂರು, ಚಾಮರಾಜನಗರ, ರಾಮನಗರ, ಹಾಸನ ಹಾಗೂ ಕೊಡಗು ಜಿಲ್ಲೆಯಲ್ಲಿ ಭೌಗೋಳಿಕವಾಗಿ ಒಂದೇ ರೀತಿಯ ವಾತಾವರಣ ಹೊಂದಿದ್ದು, ಶೇಕಡ ಎಂಬತ್ತೈದರಷ್ಟು ಜನ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಇಲ್ಲಿನ ಅನುಕೂಲಕ್ಕೆ ತಕ್ಕಂತೆ ಮಂಡ್ಯ ಕೃಷಿ ವಿವಿಯಲ್ಲಿ ಸಂಶೋಧನೆ ನಡೆಸಿ ಸಮಗ್ರ ಕೃಷಿಯನ್ನು ಇಲ್ಲಿನ ರೈತರು ಅಳವಡಿಸಲು ಸಹಾಯಕವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆದರೆ ಯಾವುದೇ ಒಂದು ಒಳ್ಳೆ ಕೆಲಸ ಆಗ್ಬೇಕಾದ್ರೆ ವಿಘ್ನಗಳು ಬರ್ತವೆ ಅನ್ನೋ ಹಾಗೆ ಈಗ ಅದಕ್ಕೊಂದು ವಿಘ್ನ ಒಂದು ರಾಜ್ಯಪಾಲರ ಅಂಗಳದಲ್ಲಿ ಕೊನೆಯ ಒಂದು ಅಂಕಿತ ಹಾಕುವಂತದ್ದು ಬಾಕಿ ಉಳಿದಿದೆ. ಮಿತ್ರರೇ, ಇವತ್ತು ಕೃಷಿ ವಿಶ್ವವಿದ್ಯಾಲಯ ಅವಶ್ಯಕತೆ, ಪ್ರತಿ ಜಿಲ್ಲೆಗೂ ಅವಶ್ಯಕತೆ ಕೃಷಿ ವಿಶ್ವವಿದ್ಯಾಲಯ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹಿಂದೆ ಕೃಷಿ ಅಂತಕ್ಕಂಥದ್ದು ಕೃಷಿ ಕುಟುಂಬದಲ್ಲಿ ಒಂದು ಮಗು ಜನ್ಮಿಸಿದಾಗ ಆ ಕೃಷಿ ಕುಟುಂಬದಲ್ಲಿ ತನ್ನ ತಂದೆ, ತಾಯಿ, ತಾತ, ಅಜ್ಜಿ ಏನ್ ಮಾಡ್ತಾ ಇದ್ದಾರೆ ಅದನ್ನ ನೋಡಿ ಕ್ಯೂರಿಯಾಸಿಟಿಗೆ ತಾನು ಮಾಡಿ ನೋಡ್ತಾ ಮಾಡ್ತಾ ಕೇಳ್ತಾ ನೋಡ್ತಾ ಮಾಡ್ತಾ ಕೇಳ್ತಾ ಕೃಷಿ ಆ ಹಿರಿಯರಿಂದ ಆ ಹೊಸ ಪೀಳಿಗೆಗೆ ಹಸ್ತಾಂತರ ಆಯ್ತಿತ್ತು. ಆದ್ರೆ ಬದಲಾದ ಸನ್ನಿವೇಶದಲ್ಲಿ ನಾಗರಿಕತೆಯ ಗುಂಗಿನಲ್ಲಿ ಇವತ್ತೇನಾಗಿದೆ, ಮಕ್ಕಳನ್ನ ನಾವು ಏನ್ ಮಾಡ್ತೀವಿ, ಬುದ್ಧಿ ಬಂದ ತಕ್ಷಣ ಯಾರು ಮನೇಲಿ ಇಟ್ಕೊಳ್ಳಲ್ಲ, ಅವರೆಲ್ಲರೂ ನಾವು ಕಾನ್ವೆಂಟ್ಗೆ, ನಂತರ ಶಾಲೆಗೆ, ನಂತರ ಕಾಲೇಜ್ಗೆ, ಹೀಗೆ ಅವರ ಮುಂದೆ ಕಳಿಸ್ಬಿಡ್ತೀವಿ. ಅಂದ್ರೆ ಕೃಷಿ ಸಂಪರ್ಕ ಇಲ್ಲದೇನೆ ಮಕ್ಕಳು ಬೆಳೀತಕ್ಕಂಥ ಸನ್ನಿವೇಶ ಇವತ್ತು ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಪ್ರಸ್ತುತ ಸನ್ನಿವೇಶದಲ್ಲಿ ಇದು ಸರೋಗ್ಬೇಕು ಅಂತ ಹೇಳಿದ್ರೆ ಪ್ರತಿ ತಾಲೂಕಿನಲ್ಲೂ ಕೂಡ ಒಂದೊಂದು ವಿಶ್ವವಿದ್ಯಾಲಯ ಆದ್ರೆ ಒಳ್ಳೇದು, ಕೃಷಿ ವಿಶ್ವವಿದ್ಯಾಲಯ ಆದ್ರೆ ಒಳ್ಳೇದು, ಕೃಷಿ ಆ ಮಟ್ಟದ ಜ್ಞಾನ ಅವಶ್ಯಕತೆ. ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಏನು ರಾಜ್ಯ ಇದೆ ಸಂಪೂರ್ಣವಾಗಿ ರೈತರೇ ತುಂಬಿರ್ತಕ್ಕಂಥ ರಾಜ್ಯ. ಎಂಬತ್ತು ಪರ್ಸೆಂಟ್ ಗಿಂತ ಹೆಚ್ಚಿಗೆ ಇರ್ತಕ್ಕಂಥ ಯಾರಿಲ್ಲಿ ರೈತರೇ. ಹಾಗಾಗಿ ಇಂಥ ಒಂದು ವಿಷಯ ಇರುವಾಗ ಬೆಂಗಳೂರಿನಲ್ಲಿ ವಿಶ್ವವಿದ್ಯಾಲಯ ಇದೆ, ಮಂಡ್ಯದಲ್ಲಿ ಬೇಡ ಅಂತಂದ್ರೆ ಯಾವ ನ್ಯಾಯ ಇದು? ಮಂಡ್ಯದಲ್ಲಿ ಪ್ರಮುಖವಾಗಿ ಸಮಗ್ರ ಕೃಷಿ ವಿಶ್ವವಿದ್ಯಾಲಯ ಆಗ್ತಾ ಇರ್ತಕ್ಕಂಥದ್ದು ತುಂಬಾ ಒಂದು ಒಳ್ಳೆಯ ವಿಷಯ. ಕಾರಣ, ಮಂಡ್ಯ ಸುತ್ತಮುತ್ತ ಯಾವ್ದಿದೆ? ಚಾಮರಾಜನಗರ ಇದೆ, ಮೈಸೂರು ಇದೆ, ಹಾಸನ ಇದೆ, ಅದೇ ರೀತಿ ಕೊಡಗಿದೆ. ಇವೆಲ್ಲವೂ ಕೂಡ ಭೌಗೋಳಿಕವಾಗಿ ಒಂದೇ ರೀತಿಯಾದಂಥ ವ್ಯವಸ್ಥೆ ಒಳಗಡೆ ಇದ್ದಾವೆ. ಆ ನಿಟ್ಟಿನಲ್ಲಿ ಇಲ್ಲಿ ಬೆಳೆ ಇರ್ಬೋದು. ಉದಾಹರಣೆಗೆ ನಮ್ಮ ರೈತ ಸೋತದ್ದೆಲ್ಲಪ್ಪ ಅಂತ ಹೇಳಿದ್ರೆ ಏಕ ಬೆಳೆ ಮಾಡಿ ರೈತ ಸೋತಿದ್ದಾನೆ. ಇವತ್ತು ಸಮಗ್ರ ಕೃಷಿ ಮಾಡಿದಂತ ಯಾವುದೇ ರೈತ ಸೋತಿಲ್ಲ. ನಮ್ಮ ಪೂರ್ವಿಕರೆಲ್ಲ ಮಾಡ್ತಿದ್ದಂಥದ್ದು ಸಮಗ್ರ ಕೃಷಿನೇ. ಅಂದ್ರೆ ಕೃಷಿ ಜೊತೆಗೆ ಹೈನುಗಾರಿಕೆ, ಅಂದ್ರೆ ಪಶುಸಂಗೋಪನೆ, ತೋಟ ಬಂದ್ರೆ ಹಾರ್ಟಿಕಲ್ಚರ್, ಅದೇ ರೀತಿ ರೇಷ್ಮೆ, ಅದೇ ರೀತಿ ಬೇರೆ ಬೇರೆ ತರದ ಉಪಕಸುಬುಗಳನ್ನು ಮಾಡ್ಕೊಂಡು ಅದ್ರ ಜೊತೆಗೆ ವ್ಯಾಲ್ಯೂ ಅಡಿಷನ್ ಮಾಡ್ಕೊಂಡು ಕೃಷಿನಲ್ಲಿ ಅಭಿವೃದ್ಧಿ ಹೊಂದಿದ್ರು. ತದನಂತರ ದಿನಗಳೇನಾಯ್ತು, ಮೋನೋಕ್ರಾಪ್ ಸಿಸ್ಟಮ್ ಬಂತು. ಅಂದ್ರೆ ಬೆಳೆದ್ರೆ ಬರೀ ಭತ್ತ ಬೆಳೆಯುವಂಥದ್ದು, ಇಲ್ಲ ರಾಗಿ ಬೆಳೆಯುವಂಥದ್ದು, ಇಲ್ಲ ಕಬ್ಬು ಬೆಳೆಯುವಂಥದ್ದು, ಇಲ್ಲ ತೆಂಗು, ಇಲ್ಲ ಬರೀ ಅಡಿಕೆ. ಹಾಗಾಗಿ ಇವತ್ತೇನಾಗ್ತಾ ಇದೆ, ಏಕ ಬೆಳೆ ಪದ್ಧತಿ ಇರೋದ್ರಿಂದ ರೈತ ಇವತ್ತು ಆರ್ಥಿಕವಾಗಿ ಹಿಂದುಳಿತಾ ಇದ್ದಾನೆ.
ಗೋಷ್ಠಿಯಲ್ಲಿ ಕದಂಬ ಸೈನ್ಯ ರಾಜ್ಯಾಧ್ಯಕ್ಷ ಬೇಕ್ರಿ ರಮೇಶ್, ಜಿಲ್ಲಾಧ್ಯಕ್ಷ ಜೋಸೆಫ್ ರಾಮು, ಉಪಾಧ್ಯಕ್ಷ ಸಲ್ಮಾನ್, ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಅಪ್ಪಾಜಿ, ಪ್ರಮುಖ್ ಕಲ್ಲೇಶ್, ಸ್ವಾಮಿ, ಜಯರಾಮು, ಕರವೇ ಪ್ರವೀಣ್ ಶೆಟ್ಟಿ ಬಣದ ರಾಮಣ್ಣ ಇದ್ದರು.